Sir ನೋಡಿ, ಇದೆಲ್ಲ ಮಣ್ಣಿಂದು ಫ್ಲವರ್ ಪಾಟ್ ಇಕ್ತೀವಲ್ಲ ನಾವು, ಅದ್ರದ್ದು ಚಿಕ್ಕ ಚಿಕ್ಕದ್ ಮನೆ ಒಳಗಡೆ ಟೇಬಲ್ ಮೇಲೆ, ಕ್ಯಾಶ್ ಟೇಬಲ್ ಮೇಲೆ, ನಿಮ್ ಮನೆ ಟಿವಿ ಸ್ಟ್ಯಾಂಡ್ ಅಲ್ಲಿ ಎಲ್ಲ ಇಟ್ಕೋಬಹುದು. ಸೊ ಚಿಕ್ಕ ಚಿಕ್ಕದು ಚೆನ್ನಾಗಿರುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ. ಚಿಕ್ಕ ಪ್ಲಾಂಟ್ಸ್ ಇಕ್ತಿರಲ್ಲ, ಅದೆಲ್ಲ ಇದೆ ನೋಡಿ. ರಿಟರ್ನ್ ಗಿಫ್ಟ್ ಇದೆ ನೋಡಿ. ನಿಮ್ಗೆ ಸುಮಾರು ಜನ ರಿಟರ್ನ್ ಗಿಫ್ಟ್ ಕೇಳ್ತೀರಾ ನೀವು. ಮನೆ ಒಂದು ಗೃಹ ಪ್ರವೇಶ ಇರ್ಬೋದು, ಇಲ್ಲ ಏನೋ ಒಂದು ಫಂಕ್ಷನ್ ಇರ್ಬೋದು, ಮಕ್ಳು ಬರ್ಡೇ ಇರ್ಬೋದು, ನೋಡಿ ಎಲ್ಲ ರಿಟರ್ನ್ ಗಿಫ್ಟ್ ಸಿಗುತ್ತೆ. ಅದು ಪಿಂಗಾಣಿ ಐಟಮ್, ಅದು ಪಿಂಗಾಣಿ ಐಟಮ್ ನೋಡಿದ್ರ ನೋಡಿ, ಇದೆಲ್ಲ ರಿಟರ್ನ್ ಗಿಫ್ಟ್ಸ್ ಆಗುತ್ತೆ. ಕಪ್ಸ್ ಇದೆ ನಿಮ್ಗೆ ನೋಡಿ. ಮ್ಯಾಜಿಕ್ ಲ್ಯಾಂಪ್ ಅಂತ ಇದು ಒಳ್ಳೆ ಡಿಮ್ಯಾಂಡ್ ಇದೆ. ಇದು ಮ್ಯಾಜಿಕ್ ಲ್ಯಾಂಪ್ ಇದು. ಈ ಕೆಳಗಡೆಯಿಂದ ನಾವು ಆಯಿಲ್ ಹಾಕ್ಬೇಕು. ಇಲ್ಲಿ ತೂತಲ್ಲಿ ಆಯಿಲ್ ಹಾಕಿದ್ರೆ ನೀವು ತಿರುಗಿಸಿದ್ರು ಆಯಿಲ್ ಆಚೆ ಬರಲ್ಲ. ಇಲ್ಲಿ ಒಂದು ಇದಾಕ್ಬಿಟ್ಟು ನೀವು ದೀಪ ಅಂಟ್ಸ್ಕೋಬಹುದು. ಮ್ಯಾಜಿಕ್ ಲ್ಯಾಂಪ್ ಇದೆ, ಗಣೇಶ ಇದೆ, ಫ್ಲವರ್ ಪಾಟ್ಸ್ ಇದೆ. ಇನ್ನು ಹೊರಗಡೆ ನಿಮ್ಗೆ ಅಡಿಗೆ ಪಾತ್ರೆ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಅಡಿಗೆ ಪಾತ್ರೆ ಕಲೆಕ್ಷನ್ಸ್ ಇದೆ. ಕೆಟಲ್ಸ್ ಅದೆಲ್ಲ ಮೇಲ್ಗಡೆ ನೋಡಿ, ನೀರ್ ಜಗ್ಗು, ಕೆಟಲ್ಸ್ ಎಲ್ಲ ಇದೆ. ಮಣ್ಣಿಂದ ಎಲ್ಲ ಪ್ಯೂರ್ ಮಟ್ಟದು ನೋಡಿ. ಇದೆಲ್ಲ ಪಿಗ್ಗಿ ಬ್ಯಾಂಕ್ಸ್, ಇದೆಲ್ಲ ಮಣ್ಣಿನ ಉಂಡಿ, ಇದು ಪಿಂಗಾಣಿ ಉಂಡಿ ಇದೆಲ್ಲ, ಇದು ಮಣ್ಣಿನ ಉಂಡಿ ಇದೆಲ್ಲ. ಕೆಳಗಡೆ ಓಪನ್ ಮಾಡಿ ನೀವು ಆ ದುಡ್ಡು ಸೇರಿಸಿದ್ರೆ ತಗೋಬಹುದು ನೀವು, ಒಡೆದಾಕದ ಅವಶ್ಯಕತೆನೇ ಇಲ್ಲ ಇವಾಗ. ಬೊಂಬೆ ಇದು. ಸೊ ಇದೆಲ್ಲ ಡ್ಯಾನ್ಸಿಂಗ್ ಡಾಲ್ ಇದು ನೋಡಿ. ಗಾಳಿ ಬಂದ್ರೆ ಅದ್ರ ಪಾದಕ ಆಡ್ತಾ ಇರುತ್ತೆ. ಡ್ಯಾನ್ಸಿಂಗ್ ಡಾಲ್ ಇದು. ನಮ್ಮ ಯಕ್ಷಗಾನ ತರ ಇದೆ ನೋಡಿದ್ರ. ಕಾಂತಾರ ಫಿಲ್ಮ್ ಮೂವಿ ನೋಡಿರ್ತಾರೆ ಸುಮಾರು ಜನ, ಕಾಂತಾರ ಮೂವಿ ನೋಡಿದೀರಾ. ಸೊ ಅದ್ರ ತರನೇ ಇದನ್ನು ಯಕ್ಷಗಾನದ ಇದು. ಮತ್ತೆ ಬಾಟಲ್ಗಳಿದೆ, ನೀರ್ ಬಾಟಲ್ ಇದೆ. Use and throw sir, use and throw ಇದೆ ನೋಡಿ. ಇದು ಬಾಟ್ಲಿ, ನೀರ್ ಬಾಟ್ಲಿ ಇದು ಚೆನ್ನಾಗಿರುತ್ತೆ, ನೀರ್ ಇಟ್ಕೊಂಡು ಕುಡಿಬೋದು, ತಂಪಾಗಿರುತ್ತೆ. ಮತ್ತೆ ನಮ್ಮ ಹತ್ರ ಕ್ಯಾಟ್ರಿನ್ ಅವ್ರು ಯೂಸ್ ಮಾಡೋ ಹತ್ರ ಯೂಸ್ ಅಂಡ್ ಥ್ರೋ ಕಪ್ಸ್ ಗಳಿದೆ ನೋಡಿ. ಇದು ದೋಣಿ ಬೋಟ್ ಇದೆ, ಯೂಸ್ ಅಂಡ್ ಥ್ರೋ. ನೀವು ಬೋಟ್ ಸ್ವೀಟ್ ಮಾಡ್ತೀರಲ್ಲ, ಮಲೈ ಅದೆಲ್ಲ ಮಾಡ್ಬೋದು. ಮತ್ತೆ ನೋಡಿ ಮಜ್ಜಿಗೆ ಹಾಕೋಬಹುದು, ಮಲ ಇದೆಲ್ಲ ನೋಡಿ, ಎಲ್ಲ ನಿಮ್ಗೆಲ್ಲ ಯೂಸ್ ಅಂಡ್ ಥ್ರೋ ಇದೆ ಇದೆಲ್ಲ. ಕ್ಯಾಟ್ರಿನ್ ಅವ್ರಿಗೆ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ ನಿಮ್ಗೆ ಇದು. ಕಪ್ಸ್ ಇದೆ, ಸ್ವೀಟ್ ಕಪ್ಸ್ ಎಲ್ಲ ಎಲ್ಲಾ ಡಿಸೈನ್ ಸ್ವೀಟ್ ಕಪ್ ಸಿಗುತ್ತೆ ಕ್ಯಾಟ್ರಿನ್ ಅವ್ರಿಗೆ. ಮ್ಯಾಂಗೋ ಇರ್ಬೋದು, ದೋಣಿ ಇರ್ಬೋದು, ಎಲ್ಲ ಸಿಗುತ್ತೆ ನೋಡಿ. ಗ್ಲಾಸ್ ಇದೆ ನೋಡಿ. ಮತ್ತೆ ನಾವು ಟೀ ಕುಡಿತೀವಲ್ಲ, ಸೊ ಇದೆಲ್ಲ ಬರೀ ಎರಡ್ ರೂಪಾಯಿ, ಮೂರ್ ರೂಪಾಯಿ, ಹತ್ತು ರೂಪಾಯಿ ಒಳಗಡೆ ನಿಮ್ಗೆ ಗ್ಲಾಸ್ ಸಿಕ್ಬಿಡುತ್ತೆ ಎಲ್ಲ. ಯೂಸ್ ಅಂಡ್ ಥ್ರೋ ಗ್ಲಾಸ್ಗಳಿದೆ, ರೆಗ್ಯುಲರ್ ಯೂಸ್ ಗ್ಲಾಸ್ ಸಿಗುತ್ತೆ, ಎಲ್ಲ ಸೈಜ್ ಗ್ಲಾಸ್ ಸಿಗುತ್ತೆ. ಫಿಫ್ಟಿ ಎಮ್ ಎಲ್ ಇಂದ ಹಿಡಿದು ನಿಮ್ಗೆ ತ್ರೀ ಫಿಫ್ಟಿ ಎಮ್ ಎಲ್ ವರೆಗೂ ಗ್ಲಾಸ್ ಸಿಗುತ್ತೆ. ಮತ್ತೆ ನೋಡಿ ನಿಮ್ಗೆ ಬಿರಿಯಾನಿ ಪಾಟ್ ನೋಡಿ. ನೀವು ಕೇರಳ ಕಡೆ ಹೋಗಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಈ ಮೀನ್ ಸಾರು ಮಾಡ್ತಾರ ನೋಡಿ, ಮೀನ್ ಸಾರ್ದು ಇದು. ಮೀನ್ ಸಾರು ನಿಮ್ಗೆ ಎಲ್ಲಾ ಕಡೆ ನಿಮ್ಗೆ ಇದು ಬರೀ ಮೀನ್ ಸಾರು ಇದ್ ಮಾತ್ರ ಕೊಡ್ತಾರೆ, ಇದ್ ಮಾತ್ರ. ನಾವು ವಿತ್ ಲೆಡ್ ಕೊಡ್ತೀವಿ ನೋಡಿ ನಿಮ್ಗೆ, ವಿತ್ ಲೆಡ್ ಬರುತ್ತೆ ಮೀನ್ ಸಾರ್ ಪಾಟ್ಗೆ. ಇದು ಸ್ಪೆಷಾಲಿಟಿ ಇದೆ ಇದು. ಪ್ಲಸ್ ಬಿರಿಯಾನಿ ಪಾಟ್ ಇದೆ ನೋಡಿ, ಬಿರಿಯಾನಿ ಪಾಟ್ ತೋರಿಸ್ತೀನಿ ನೋಡಿ. ಪಾಟ್ಗೂ ನಿಮ್ಗೆ ವಿತ್ ಲೆಡ್ ಬರುತ್ತೆ, ವಿತ್ ಮುಚ್ಚಳ ಬರುತ್ತೆ ಬಿರಿಯಾನಿ ಪಾಟ್ಗೆ. ದಮ್ ಹಾಕೋದು ಅದು ಪಾಟ್ಗೆ ದಮ್ ಆಗ್ಬಿಡುತ್ತೆ ನಿಮ್ಗೆ, ನೀವೇನ್ ಸಪರೇಟ್ ಆಗಿ ಮಾಡೋ ಅವಶ್ಯಕತೆನೇ ಇಲ್ಲ.
ಮತ್ತೆ ಕಡಾಯಿ ಇದೆ ನೋಡಿ, ಒಗ್ಗರಣೆ ಹಾಕೊಳ್ಳೋ ಕಡಾಯಿಗಳು ಸಿಗುತ್ತೆ ನೋಡಿ. ಈ ಸೈಜ್ ಸ್ಟಾರ್ಟಿಂಗ್ ಸೈಜ್ ಇಂದ ಹಿಡಿದು ದೊಡ್ಡ ಸೈಜ್ ವರೆಗೂ ಕಡಾಯಿ ಸಿಗುತ್ತೆ. ಒಗ್ಗರಣೆ ಹಾಕೋಬಹುದು ನೀವು ಇದರಲ್ಲಿ. ಪ್ಲಸ್ ರೈಸ್ ಬೌಲ್ ಇದೆ, ತೋರಿಸ್ತೀನಿ ನೋಡಿ ನಿಮ್ಗೆ, ಬನ್ನಿ. ರೈಸ್ ಬೌಲ್ ಇದೆ ನೋಡಿ, ರೈಸ್ ಬೌಲ್ ಅಂತೀವಿ ಇದಕ್ಕೆ. ನೀವು ಅನ್ನ ಮಾಡ್ಕೋಬಹುದು, ಪಲ್ಯ ಇದ್ ಮಾಡ್ಬೋದು, ಮುದ್ದೆ ಮಾಡ್ಕೋಬಹುದು, ಸಾರ್ ಮಾಡ್ಬೋದು, ಆತರ ಎಲ್ಲಾ ಡಿಶಸ್ ಮಾಡ್ಬೋದು ಇದರಲ್ಲಿ. ವಿತ್ ಹ್ಯಾಂಡಲ್ ತರ ಬರುತ್ತೆ ನಿಮ್ಗೆ, ಚೆನ್ನಾಗಿರುತ್ತೆ ನಿಮ್ಗೆ ಕೈ ಹಿಡ್ಕೊಳಕ್ಕೆ. ಇದು ವಿತ್ ಲೆಡ್ ಬರುತ್ತೆ. ಚಿಕ್ಕ ಸೈಜ್ ಅಲ್ಲೂ ನಿಮ್ಗೆ ನೋಡಿ ಬಿರಿಯಾನಿ ಪಾಟ್ಗಳು ಸಿಗುತ್ತೆ. ಚಿಕ್ಕದಾಗಿ ನೀವು ಒಬ್ಬರೇ ಇದ್ದೀರಾ ಇಲ್ಲ ಇಬ್ರು ಇದ್ದೀರಾ ನಿಮ್ ಮನೇಲಿ, ನಮ್ ಚಿಕ್ಕದಾಗ್ಬೇಕು ಅಂದ್ರೆ ನೋಡಿ ಚಿಕ್ಕದಾಗೂ ಇದೆ ನಿಮ್ಗೆ. ಇದ್ರಲ್ಲಿ ರೈಸ್ ಮಾಡ್ಬೋದು, ಸಾರ್ ಮಾಡಂಗಿದ್ರೆ ಸಾರ್ ಮಾಡ್ಕೋಬಹುದು, ಅನ್ನ ಮಾಡ್ಬೋದು, ರಸಂ ಮಾಡ್ಬೋದು, ಎಲ್ಲ ಮಾಡ್ಬೋದು ಇದರಲ್ಲಿ. ಇದು ಚಿಕ್ಕ ಸೈಜ್ ಇದು. ಇದರಲ್ಲಿ ಮೊಸರು ಹಬ್ಬ ಹಾಕೊಂಡು ಕೊಡ್ತೀವಿ, ಅದು ಅದನ್ನು ಇದೆ. ವಿತ್ ಲೆಡ್ ಬರುತ್ತೆ ಎಲ್ಲ. ನಮ್ಮ ಹತ್ರ ಏನ್ ತಗೊಂಡ್ರು ಲೆಡ್ ಬರುತ್ತೆ ನೋಡಿ. ಇದು ಮೊಸರು ಹಬ್ಬ ಹಾಕಾಗತ್ತೆ ನಿಮ್ಗೆ, ವಿತ್ ಲೆಡ್ ಬರುತ್ತೆ, ಮೊಸರು ಹಬ್ಬ ಹಾಕೋದು. ರೆಸ್ಟೋರೆಂಟ್ ರೆಸ್ಟೋರೆಂಟ್ ಬಿರಿಯಾನಿಗೂ ಹೋಗುತ್ತೆ ಇದು. ಬಿರಿಯಾನಿ ಪಾಟ್ ಇದೆಯಲ್ಲ, ಚಿಕ್ಕ ಬಿರಿಯಾನಿ ಪಾಟ್, ಅದಕ್ಕೂ ಆಗುತ್ತೆ. ಸೊ ನೀವೇನೋ ಗಂಗೆ ಅಂಗಡಿ ಇದ್ರೆ ನೋಡಿ, ಗಂಗೆ ಅಂಗಡಿಗೂ ನಾವು ಸಪ್ಲೈ ಮಾಡ್ತೀವಿ ಐಟಮ್. ಇದು ಸಾಮಾನ್ಯ ಹಾಕೋದು ಧೂಪಾರ್ತಿ ಇದು. ಇದ್ರ ಎಲ್ಲಾ ಸೈಜ್ ಸಿಗುತ್ತೆ ನಮ್ಮ ಹತ್ರ. ಮತ್ತೆ ಇದ್ ನೋಡಿ ದೀಪಗಳು, ನಮ್ಮ ಹತ್ರ ಒಂದೇ ನಂಬರ್ ಇಂದ ಹಿಡಿದು ಹತ್ತನೇ ಹತ್ತನೇ ನಂಬರ್ ವರೆಗೂ ದೀಪ ಸಿಗುತ್ತೆ. ಹೋಲ್ಸೇಲ್ ರೇಟ್ ಕೊಡ್ತಾ ಇದೀವಿ, ಅದನ್ನು ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಅಲ್ಲೇ ಕೊಡ್ತೀವಿ. ಎಲ್ಲ ಡಿಸೈನ್ ದೀಪ ಸಿಗುತ್ತೆ. ಮತ್ತೆ ನೋಡಿ ಇದು ಕಲಶ, ಇದು ಮಣ್ಣಲ್ಲೇ ಕಲಶ. ಇದು ನಮ್ಮ ಗಂದಿಗೆ ಅಂಗಡಿ ಅವ್ರಿಗೆ ಯೂಸ್ ಆಗುತ್ತೆ, ಪೂಜೆಗೆ ಯೂಸ್ ಆಗುತ್ತೆ, ಎಲ್ಲದಕ್ಕೂ ಎಲ್ಲ ಒಳ್ಳೆ ಸಾಮಗ್ರಿಗಳು ಸಿಗುತ್ತೆ ನಿಮ್ಗೆ.
ಟೋಟಲ್ ಎಷ್ಟು ಐಟಮ್ಸ್ ಇದೆ ಸರ್?
ಸರ್ ಮಣ್ಣಲ್ಲಿ ನಮ್ಮ ಹತ್ರ ಎ ಟು ಝೆಡ್ ಸಿಗುತ್ತೆ ಸರ್ ನಮ್ಮ ಹತ್ರ. ನೀವು ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ವರ್ಗು ಏನೇನ್ ಮಣ್ಣು ಐಟಮ್ ಬೇಕು ಎಲ್ಲ ಸಿಗುತ್ತೆ ನಮ್ಮ ಹತ್ರ. ಎರಡ್ ರೂಪಾಯಿಂದ ಹಿಡಿದು ಎರಡ್ ಸಾವಿರ ರೂಪಾಯಿವರೆಗೂ ಐಟಮ್ ಸಿಗುತ್ತೆ ನಿಮ್ಗೆ.
ಯಾವ ತರದ್ ಬೇಕಾದ್ರೂ ಮಾಡ್ಕೊಡ್ತೀರಾ? ಆರ್ಡರ್ ತರ?
ನಾವು ಕಸ್ಟಮೈಸ್ ಬೇಕಾದ್ರೂ ಮಾಡ್ಕೊಡ್ತೀವಿ, ನಮ್ ಕೈಲಿ ಆದ್ರೆ ಮಾಡ್ಕೊಡ್ತೀವಿ. ಕಸ್ಟಮೈಸ್ ಕೊಡ್ತಾ ಇದೀವಿ ನಾವು. ಮದ್ವೆದು ಮದ್ವೆ ಪಾರ್ಟಿ ಇದೆಯಲ್ಲ, ಅರಮನೆ, ಅದು ಕೊಡ್ತಾ ಇದೀವಿ.
ಸರ್ ನಮಸ್ತೆ.
ಸರ್ ನಮಸ್ಕಾರ, ನನ್ನ ಹೆಸರು ರಂಗನಾಥ್ ಅಂತ ಸರ್.
ಸರ್, ನಮ್ಮ ಹೆಸರು? ಸರ್, ಇಲ್ಲಿಂದ ಬಂದು ಮೂಲತಃ ಬೆಂಗಳೂರಲ್ಲೇ ಇರೋದು?
ಬೆಂಗಳೂರೇ ಸರ್ ನಾವು, ಬೆಂಗಳೂರೇ ಹುಟ್ಟಿ ಬೆಳೆದಿದ್ದು ಬೆಂಗಳೂರೇ ಸರ್.
ಓಕೆ ಸರ್, ಹೆಂಗೆ ಸರ್ ಇದೆಲ್ಲ ಬಿಸ್ನೆಸ್ ಹೆಂಗ್ ಆಗ್ತಿದೆ ಇದೆಲ್ಲ?
ಸರ್ ಎಲ್ಲ ಈಗ ನಾವೇನಾಗ್ಬಿಟ್ಟಿದೀವಿ ಅಂದ್ರೆ ಫಾಸ್ಟ್ ಇದಾಗ್ಬಿಟ್ಟಿದೀವಿ ನಾವು. ಯಾರು ಬಂದು ನಮ್ಮ ಹಳೆ ಕಾಲದ ತರ ಏನು ಮಾಡಕ್ ಆಗ್ತಿಲ್ಲ. ಸೊ ಅದರಿಂದ ಏನಾಗಿದೆ ಎಲ್ಲಾರ್ಗು ಅಂದ್ರೆ ಈಗ ಬರ್ಬಾರ್ದ ರೋಗಗಳೆಲ್ಲ ಬರ್ತಾ ಇದೆ. ಸೊ ನಾವು ಈಗ ಬ್ಯಾಕ್ ಟು ಪೆವಿಲಿಯನ್ ತರ ನಾವ್ ಏನ್ ಮಾಡ್ತಾ ಇದೀವಿ, ಸ್ವಲ್ಪ ಸ್ವಲ್ಪ ಈಗಿಂದ ಸ್ವಲ್ಪ ಸ್ವಲ್ಪ ನಾವು ಮುಂದೆ ಹಿಂದೆ ಹಿಂದಿನ ಇದು ಯೂಸ್ ಮಾಡ್ಕೊಂಡು ಬಂದ್ರೆ ನಾವು ಸ್ವಲ್ಪ ಅವಾಯ್ಡ್ ಮಾಡ್ಬೋದು, ನಮ್ಗೆ ಬರೋ ರೋಗಗಳನ್ನ ಅವಾಯ್ಡ್ ಮಾಡ್ಬೋದು ಅಷ್ಟೇ. ಪೂರ್ತಿ ಅಂತೂ ಕಂಟ್ರೋಲ್ ಮಾಡಕ್ಕಾಗಲ್ಲ, ಸ್ವಲ್ಪ ಅವಾಯ್ಡ್ ಮಾಡ್ಬೋದು. Prevention is better than cure ತರ ಇದು. ನಾವೇನೋ ಒಂದು ನಮ್ ಕೈಲಾದಷ್ಟು ನಾವ್ ಹೆಲ್ಪ್ ಮಾಡ್ತಾ ಇದೀವಿ, ನಮಗೂ ಇದರಿಂದ ಸ್ವಲ್ಪ ಲಾಭ ಬರ್ತಾ ಇದೆ, ಜನಕ್ಕೂ ಒಳ್ಳೆ ಲಾಭ ಇದು, ಸಮಾಜಕ್ಕೆ ಒಳ್ಳೇದಾಗ್ಬೇಕು ನಮ್ಗೆ.
ಸಮಾಜಕ್ಕೆ ಒಂದು ಒಳ್ಳೇದಾಗ್ಲಿ.
ಸೊ ಎಷ್ಟೊಂದ್ ರೋಗದಿಂದ ಎಷ್ಟೊಂದ್ ಜನ ಏನೇನೋ ಆಗಿದ್ದಾರೆ. ಸೊ ಅದೆಲ್ಲ ಬೇಡ.
ಫಸ್ಟ್ ನಾವು ಇದನ್ನ ಸ್ವಲ್ಪ ಸ್ವಲ್ಪ ತರೋಣ ನಮ್ ನಮ್ಮ ಇದಕ್ಕೆ ಅಷ್ಟೇ ಹೊತ್ತು ಬೇರೇನಿಲ್ಲ ಸರ್. ಇದ್ರಲ್ಲಿ ನಾವೇ ಮಾಡ್ತೀವಿ, ಕೆಲವೊಂದು ಐಟಮ್ ನಾವೇ ಮಾಡ್ತೀವಿ, ನಮ್ದೇ ಫ್ಯಾಕ್ಟ್ರಿ ಇದೆ, ನಾವೇ ಕುತ್ಕೊಂಡ್ ಮಾಡ್ತೀವಿ. ಸೊ ಅದರಿಂದ ನಮ್ಗೇನೋ ಸ್ವಲ್ಪ ನಾವು ಮಾರ್ಜಿನ್ ಇಟ್ಕೊಂಡು ಮಾಡ್ತಾ ಇದೀವಿ
ಅದೇ ಇದು ಈ ತರದ ಬಿಸ್ನೆಸ್ ಮಾಡ್ಬೇಕು, ಈ ತರದ ಕುಡ್ಕೆ ಆಗಿರ್ಬೋದು, ಕುಕಿಂಗ್ ಐಟಮ್ ಆಗಿರ್ಬೋದು, ಈ ತರ ಬೊಂಬೆ ಆಗಿರ್ಬೋದು, ಗಿಫ್ಟ್, ಈ ತರ ಬರೀ ಮಣ್ಣನ್ನ ಇಟ್ಕೊಂಡು ಇದೊಂದು ಬಿಸ್ನೆಸ್ ಮಾಡ್ಬೇಕಂತ ನಿಮ್ಗೆ ಯಾಕೆ ಅನ್ಸುತ್ತೆ
ಸರ್. ನಮ್ ತಾತ ಆಗ್ಲಿ ಮುತ್ತಾತ ಆಗ್ಲಿ ಎಂಬತ್ತು ವರ್ಷ ನೂರು ವರ್ಷ ಎಲ್ಲ ಬದುಕಿದ್ದಾರೆ. ಅವರು ನಮ್ ತಂದೆ ಏನ್ ಹೇಳ್ತಾರೆ, ನಮ್ ತಂದೆ ತಾಯಿ ಏನ್ ಹೇಳ್ತಾರೆ ಅಂದ್ರೆ, ಅವರೆಲ್ಲ ತಿಂದಿದ್ ಬರೀ ಈ ಮಣ್ಣಿನ ಪಾತ್ರೆಯಲ್ಲಿ ಮಾಡಿ ಊಟ ಮಾಡಿರೋದು, ಮಣ್ಣಿನ ಪಾತ್ರೆಯಲ್ಲಿ ಎಲ್ಲ ಮಾಡಿ ತಿಂದಿರೋದು. ಸೊ ಅವ್ರಿಗೆ ಬಿ ಪಿ ಇಲ್ಲ, ಶುಗರ್ ಇಲ್ಲ. ನಮಗೆ ಇವಾಗ ಏನಾಗಿದೆ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಎಷ್ಟೊಂದ್ ಜನ ಗೊತ್ತಿರ್ಬೋದು, ಇಪ್ಪತ್ತು ವಯಸ್ಸಿಗೆಲ್ಲ ಶುಗರ್ ಬರ್ತಾ ಇದೆ, ಮೂವತ್ತು ವಯಸ್ಸಿಗೆ ಬಿ ಪಿ ಬಂದ್ಬಿಡ್ತಾ ಇದೆ. ಸೊ ಅವಾಗ ನಮ್ ತಾತ ನೂರು ವಯಸ್ಸುವರೆಗೂ ಇದ್ದಿದ್ದಾರೆ, ಅವ್ರಿಗೆ ಇದುವರೆಗೂ ಒಂದು ಬಿ ಪಿ ಟ್ಯಾಬ್ಲೆಟ್ ತಗೊಂಡಿಲ್ಲ, ಒಂದು ಏನೋ ಒಂದು ಇದ್ ಮಾಡಿರ್ಲಿಲ್ಲ. ಸೊ ಅದೆಲ್ಲ ನಾವು ಥಿಂಕ್ ಮಾಡಿದಾಗ ಸ್ವಲ್ಪ ಟ್ರೈ ಮಾಡೋಣ, ನಾವು ನಮಗೂ ಇರೋದೆಲ್ಲ ಸ್ವಲ್ಪ ಕಡಿಮೆ ಮಾಡೋಣ ಅಂತ ಅಷ್ಟೇ, ಬೇರೆ ಏನಿಲ್ಲ
ಸರ್? ಅನ್ಕೊಂಡದ್ ಮಟ್ಟಿಗೆ ರೀಚ್ ಆಗ್ತದೆ
ಸರ್. ರೀಚ್ ಆಗ್ತಿದೆ, ಜನ ಸ್ವಲ್ಪ ರೆಸ್ಪಾನ್ಸ್ ಕೊಡ್ತಿದಾರೆ ಸರ್. ಅವ್ರಿಗೂ ಗೊತ್ತು ನಾವು ಬರೀ ಇದ್ ಮಾಡ್ತಾ ಇಲ್ಲ ಅಂತ, ಅವರು ಟ್ರೈ ಮಾಡ್ತಾ ಇದಾರೆ. ಒಳ್ಳೆ ರೆಸ್ಪಾನ್ಸ್ ಇದೆ ನನಗೆ. ಈಗ ಒಬ್ರು ತಗೊಂಡೋಗ್ತಾರೆ, ಅವ್ರ ಮನೇಲಿ ಮಾಡ್ತಾರೆ, ಅದು ಫುಡ್ ಟೇಸ್ಟೇ ಬೇರೆ ಬರ್ತಾ ಇದೆ. ಸೊ ಅದರಿಂದ ಏನ್ ಮಾಡ್ತಾರೆ, ಅವ್ರು ಅಕ್ಕಪಕ್ಕದವ್ರಿಗೆ ಹೇಳ್ತಾರೆ, ಅವ್ರು ಕರ್ಕೊ ಬರ್ತಾರೆ ನಮ್ಗೆ. ಚೆನ್ನಾಗಿದೆ ಸರ್, ರೆಸ್ಪಾನ್ಸ್ ಚೆನ್ನಾಗಿದೆ, ಜನಕ್ಕೂ ಒಳ್ಳೇದಾಗ್ತಿದೆ
ಸರ್. ಹೆಂಗೆ ಯೂಸ್ ಮಾಡೋದು ಈ ಕುಕಿಂಗ್ ಐಟಮ್ಸ್ ಒಂದು ಅಷ್ಟಿದೆ ಅಂತ ಹೇಳಿದ್ರೆ,
ಸರ್. ನಾವ್ ಹೇಳ್ಕೊಡ್ತೀವಿ ಸರ್, ಸೀಸನಿಂಗ್ ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತೀವಿ. ನಾವು ಮೊದ್ಲು ಏನು ಆಗ್ತಿದ್ರೆ ನಾವು ಇದ್ರಲ್ಲಿ ಮಾಡ್ತಾ ಇದ್ವಿ, ಈಗ ಗ್ಯಾಸ್ ಸ್ಟವ್ ಬಂದ್ಬಿಡೈತೆ. ಗ್ಯಾಸ್ ಸ್ಟವ್ ಅಲ್ಲಿ ಸ್ವಲ್ಪ ಸೀಸನಿಂಗ್ ಹೇಳ್ಕೊಡ್ತೀವಿ ನಾವು, ಅವ್ರ ಐಟಮ್ ತಗೊಂಡಾಗ ಹೇಳ್ಕೊಡ್ತೀವಿ ಹಿಂಗ್ ಹಿಂಗ್ ಯೂಸ್ ಮಾಡಿ ಅಂತ. ಆತರ ಯೂಸ್ ಮಾಡ್ತಿದಾರೆ, ಒಳ್ಳೆ ರೆಸ್ಪಾನ್ಸ್ ಇದೆ ಸರ್.
ಅಂದ್ರೆ ವಾಷಬಲ್, ವಾಶ್ ಮಾಡ್ಕೋಬೋದು.
ವಾಶ್ ಮಾಡ್ಕೋಬಹುದು ಸರ್, ತೊಂದರೆ ಇಲ್ಲ. ಕೆಲವೊಂದು ಐಟಮ್ ವಾಶ್ ಮಾಡಿ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಮ್ಮ ಹತ್ರ ಈ ಸ್ವೀಟ್ ಕ್ಯಾಟ್ರಿನ್ ಅವ್ರು ಇದಾರಲ್ಲ, ಅವ್ರಿಗೆ ಒನ್ ಯೂಸ್ ಅಂತ ಇದ್ ಕೊಡ್ತಾ ಇದೀವಿ, ಅದು ಯೂಸ್ ಯೂಸ್ ಅಂತೂ ಅಷ್ಟೇ ಅದು
ಯೂಸ್ ಅಂಡ್ ಥ್ರೋ. ಈ ಸರಿ ಗ್ಯಾಸ್ ಅಲ್ಲಿ ಬೇಯಿಸ್ಬೇಕಾದ್ರೆ ಒಂದಷ್ಟು ಹೀಟ್ ಆಗೋದು, ಒಡೆದೋಗೋದು, ಆ ತರದಲ್ಲಿ ಏನಾಗುತ್ತೆ
ಸರ್. ಇದ್ರಲ್ಲಿ ಏನಂದ್ರೆ ನಮ್ಮ ಬಿಸ್ನೆಸ್ ಟ್ರಿಕ್ಸ್ ಇದೆ ಇದರಲ್ಲಿ. ಸೊ ಕೆಲವೊಂದನ್ನು ಹೇಳ್ತೀವಿ, ನಮ್ಗೆ ತೊಂದರೆ ಇಲ್ಲ ನಮ್ಗೆ. ಈ ಪಾತ್ರೆ ನಾವ್ ಏನ್ ಮಾಡ್ತಾ ಇದೀವಿ ಇದೆಲ್ಲ ನಾವು ತಟ್ಟು ಮಾಡ್ತೀವಿ ನಾವು. ಈ ಬೇಸ್ಮೆಂಟ್ ಇದೆಯಲ್ಲ, ತೋರಿಸ್ತೀನಿ ನೋಡಿ ನಿಮ್ಗೆ. ಸೊ ಇದಿದೆಯಲ್ಲ, ಈ ಅಡಿ ತಲ ಇದೆಯಲ್ಲ, ಇದನ್ನ ನಾವು ತಟ್ಟು ಮಾಡ್ತೀವಿ, ಕುಯ್ಯಲ್ಲ. ಕೆಲವ್ರು ಏನ್ ಮಾಡ್ತಾರೆ, ಅರ್ಜೆಂಟ್ ಅರ್ಜೆಂಟ್ ಕುಯ್ದ್ ಬಿಡ್ತಾರೆ, ಮಣ್ಣಲ್ಲಿ ಮಾಡುವಾಗ ಕುಯ್ದ್ ಬಿಡ್ತಾರೆ. ಕುಯ್ಯೋ ಪಾತ್ರೆ ಯೂಸ್ ಮಾಡಿದ್ರೆ ಗ್ಯಾರಂಟಿ ಒಡೆದೋಗುತ್ತೆ. ನಮ್ದು ತಟ್ತೀವಿ ನಾವು ಇದನ್ನ. ತಟ್ಟು ಮಾಡೋದ್ರಿಂದ ಇದು ಪಾತ್ರೆ ಅಷ್ಟು ಬೇಗ ಒಡೆದೋಗಲ್ಲ. ಇನ್ನೊಂದು ನಾವು ಸೀಸನಿಂಗ್ ಹೇಳ್ಕೊಡ್ತೀವಿ, ಅದನ್ನ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ ಪಾತ್ರೆಗಳು, ಯೂಸ್ ಮಾಡ್ಬೋದು.
ಹೀಟ್ ಆಗೋದು, ಒಡೆದೋಗೋದು ಆ ತರದ ಏನು?
ಅದೆಲ್ಲ ಏನು ಬರಲ್ಲ ಸರ್, ನಾರ್ಮಲ್ ಹಿಟ್ಟಲ್ಲಿ ಏನು ಬರೋದೇ ಇಲ್ಲ, ಅದು ಚೆನ್ನಾಗಿರುತ್ತೆ ಅದು ನಿಮ್
ಅಂದ್ರೆ ಮಣ್ಣೆಲ್ಲ ಹೆಂಗ್ ತರಿಸ್ತೀರಾ, ಎಲ್ಲಿ ಮಾಡೋದು ನೀವು?
ಸರ್. ಇದು ನಮ್ಮ ಮೂರ್ದು ಊರು ಸರ್, ಅಲ್ಲ ಮೂರ್ ಪಕ್ಕದಲ್ಲಿ ಕೆರೆ ಹತ್ರ ನಾವು ಶೆಡ್ ಹಾಕೊಂಡಿರ್ತೀವಿ. ಅಲ್ಲಿ ಅಲ್ಲಿ ಪಂಚಾಯತಿ ಅವ್ರಿಗೆ ಏನಿದೆಯೋ ಅದೆಲ್ಲ ಮಾಡ್ಬಿಟ್ಟು ಗೌರ್ಮೆಂಟ್ ರೂಲ್ಸ್ ಏನಿದೆಯೋ ಅದ್ರ ಪ್ರಕಾರವಾಗಿ ನಾವು ಮಣ್ಣು ತಗೊಂಡ್ ಮಾಡ್ತೀವಿ ಸರ್ ನಾವು.
ಮಣ್ಣಂದ್ರೆ ಯಾವ ತರ ಮಣ್ಣು ಯೂಸ್ ಮಾಡ್ತೀರಾ ನೀವು?
ಸರ್ ಕೆರೆ ಪಕ್ಕ ಕೆರೆ ಮಣ್ಣು ಸರ್ ಇದೆಲ್ಲ, ಒಂದೊಂದ್ ತರ ಒಂದೊಂದ್ ಮಣ್ಣು ಸಿಗುತ್ತೆ. ಈಗ ಇದೆಲ್ಲ ಈ ಪಾತ್ರೆಗಳೆಲ್ಲ ಬಂದು ನಮ್ಮ ಮೂರ್ ಮಣ್ಣು ಇದೆಲ್ಲ. ಸೊ ಇದು ಇವು ಸ್ಟವ್ ಮೇಲೆ ಇಟ್ಟು ಮಾಡ್ಬೋದು. ಸೊ ಇದೇ ನೀವು ಯೂಸ್ ಅಂಡ್ ಥ್ರೋ ಇದೆ ನೋಡಿ, ಇಲ್ಲಿ ಯೂಸ್ ಅಂಡ್ ಥ್ರೋ ಇದೆ. ಇದೆಲ್ಲ ನೀವು ಬರೀ ಯೂಸ್ ಅಂಡ್ ಥ್ರೋ ಅಷ್ಟೇ, ಒನ್ ಟೈಮ್ ಯೂಸ್ ಮಾಡೋದು ಬಿಸಾಕೋದು.
ಹ್ಮ್
ಇದೇ ಬೇರೆ ಮಣ್ಣು.
ಹ್ಮ್ ಅಂದ್ರೆ ಅದ್ರದ್ದು ಕ್ವಾಲಿಟಿ ಅಷ್ಟು ಕಮ್ಮಿ.
ಕ್ವಾಲಿಟಿ ಏನಿಲ್ಲ ಸರ್, ಕ್ವಾಲಿಟಿ ಎಲ್ಲ ಸೇಮ್ ಇರುತ್ತೆ. ಆ ಮಣ್ಣು ನಾವು ಬೇಯಿಸ್ತೀವಲ್ಲ ಅದ್ರಲ್ಲಿ ಡಿಫ್ರೆನ್ಸ್ ಬರುತ್ತೆ ಅಷ್ಟೇ.
ಓಕೆ, ಅಂದ್ರೆ ಕಲರ್ ಎಲ್ಲ ಯಾವ ತರ ಮಾಡ್ತೀರಾ?
ಕಲರ್ ಎಲ್ಲ ಏನು ಇದಕ್ಕೆ ಮಿಕ್ಸ್ ಮಾಡಲ್ಲ ಸರ್ ನಾವು. ಕಲರ್ ಗಿಲರ್ ಎಲ್ಲ ಮಿಕ್ಸ್ ಮಾಡಿ ಸರ್, ಎಲ್ಲ ಮಣ್ಣು ಸರ್ ಅದು.
ಅಲ್ಲ, ಎಲ್ಲ ಒಂದೇ ತರ ಕಾಣ್ತದೆ, ಒಂದು ಪೇಂಟ್ ಎಲ್ಲ.
ಮಣ್ಣು ನಾವು ಬೇಯಿಸ್ತೀವಿ ಅದನ್ನ. ನೋಡಿ ಈಗ ಇದು ಕಪ್ಪಿದೆ, ಇದಕ್ಕೆ ನಾವು ಪೇಂಟ್ ಹೊಡಿಯಲ್ಲ ನಾವು.
ಹ್ಮ್
ಇದನ್ನ ಬೇಯಿಸಿ ಇದು ತಾವ್ ಇದ್ ಮಾಡ್ತೀವಲ್ಲ, ಬೇಯಿಸೋದ್ರಲ್ಲೇ ಕಪ್ ಮಾಡ್ತೀವಿ ಇದನ್ನ.
ಓಕೆ,
ಸೊ ಅದರಿಂದ ಇದು ನಾವು ಕಲರ್ ಗಿಲರ್ ಏನು ಇದ್ ಮಾಡಕ್ ಹೋಗಲ್ಲ.
ಯಾವ ರೀತಿ ಕಲರ್ ಇಲ್ಲ,
No colour, no preservative, nothing sir.
Natural ಮಣ್ಣು ಹೆಂಗಿದೆ ತಂದು ಹಂಗೆ.
Natural ಮಣ್ಣು ಮಣ್ಣು ತರ್ತೀವಿ, ಮಿಕ್ಸ್ ಮಾಡ್ತೀವಿ, ನಾವು ಕುತ್ಕೊಂಡ್ ಮಾಡ್ತೀವಿ, ಮಾಡಿ ಅದನ್ನ ಕಾಯಿಸಿ ಆಮೇಲೆ ಇದ್ ಮಾಡಿ ಬೇಯಿಸ್ಬಿಟ್ಟು ಕೊಡ್ತೀವಿ ಸರ್ ಅಷ್ಟೇ.
ಓಕೆ ಸರ್, ಇದಕ್ಕಿಂತ ಮುಂಚೆ ಏನ್ ಬಿಸ್ನೆಸ್ ಮಾಡ್ತಾರೆ? ಅಂದ್ರೆ ಇದೇ ಮಾಡ್ಕೊಂಡ್ ಬರ್ತಿದ್ರ ಇಲ್ಲ ಬೇರೆ?
ಸರ್ ಇದ್ರಕ್ಕಿಂತ ಇದೇ ಇದೇ ಬಿಸ್ನೆಸ್ ಮಾಡ್ತಾ ಇದ್ದೀವಿ ಸರ್ ನಾವು. ಮೊದ್ಲು ಏನಂದ್ರೆ ನಾವು ಹೋಲ್ಸೇಲ್ ಮಾಡ್ತಾ ಇದ್ದಿದ್ದು, ಬರೀ ಕ್ಯಾಟ್ರಿನ್ ಅವ್ರು ಕೊಡ್ತಾ ಇದ್ದಿದ್ದು. ಈಗ ಸರಿ ರಿಟೇಲ್ ಕೊಡೋಣ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಸಜೆಷನ್ ಮಾಡಿದ್ರು. ಸೊ ಎಲ್ಲಾರ್ಗೂ ಪ್ರಾಬ್ಲಮ್ ಇದೆ ಲೈಫ್ ಅಲ್ಲಿ, ನಾವು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ನಮ್ದೇ ಒಂದ್ ಇದ್ ಮಾಡ್ಕೊಂಡು ಮಾಡ್ತಾ ಇದೀವಿ ಸರ್.
ಓಕೆ, ಅಂದ್ರೆ ಅಪ್ಪ ಅವರು ಇದೇ ಬಿಸ್ನೆಸ್ ಮಾಡ್ತಿದ್ರ ಇಲ್ಲ?
ಇಲ್ಲ, ಅವರೆಲ್ಲ ಬೇರೆ ಬಿಸ್ನೆಸ್ ಸರ್, ಅವರೆಲ್ಲ ಬಿಟ್ಬಿಟ್ಟಿದ್ರು, ಇದೆಲ್ಲ ಬೇಡ ಅಂತ ಬಿಟ್ಟಿದ್ರು. ಈಗ ನಾವೆಲ್ಲ ನೋಡಿ ಮಾಡ್ತಾ ಇದೀವಿ ಇದೆಲ್ಲ. ಈಗ
ಓಕೆ, ಅಂದ್ರೆ ನಿಮ್ ಬ್ರಾಂಚಸ್ ಇದು ಒಂದೇ ಇರೋದು ಬೇರೆ ಬೇರೆ?
ಒಂದೇ ಬ್ರಾಂಚ್ ಸರ್, ನಮ್ದು ಒಂದೇ ಇರೋದು
ಓಕೆ, ಅಂದ್ರೆ ಫಸ್ಟಿಗೆ ಏನ್ ಮಾಡ್ತಾ ಇದ್ರಿ ಅಂತ, ಅದು ಯಾವ ತರ ಬಲ್ಕ್ ಆಗಿ ಏನೋ ಹೋಲ್ಸೇಲ್ ಆಗಿ ಕೊಡ್ತಾ ಇದ್ರಿ?
ಸರ್. ಹೋಲ್ಸೇಲ್ ಬಲ್ಕ್ ಆಗಿ ತಗೋತಾ ಇರೋ ಸರ್, ಕೇರಳದವ್ರು ತಗೋತಾರೆ ಜಾಸ್ತಿ ನಮ್ಗೆ. ಮೀನ್ ಸಾರು ಮಾಡೋದು, ಮ್ಯಾನುಫ್ಯಾಕ್ಚರ್ ಮಾಡಿ ಅಂಗಡಿ ಕಳಿಸ್ತಾ ಇದ್ವಿ.
ಅಂದ್ರೆ ಅಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಏನ್ ಹಾಕ್ತಾರೆ ಅಲ್ಲಿಂದ ಡೈರೆಕ್ಟ್.
ಈಗ ಏನ್ ಮಾಡಿದೀವಿ ಅಂದ್ರೆ ಈಗ ಅಂಗಡಿ ತರ ಮಾಡಿ ಎಲ್ಲರಿಗೂ ಕೊಡೋಣ ಅಂತ ಮಾಡ್ತಾ ಇದೀವಿ ಸರ್ ಅಷ್ಟೇ.
ಓಕೆ, ಏನಾದ್ರು ಪ್ಲಾನ್ ಏನಾದ್ರು ಇದೆಯಾ ಬೇರೆ ಅಂಗಡಿ ಏನಾದ್ರು ಮಾಡಬೇಕು?
ಸರ್ ಅದು ದೇವ್ರ ದಯ ಸರ್, ನಮ್ದೇನಿಲ್ಲ, ಕಸ್ಟಮರ್ ದಯ, ದೇವ್ರ ದಯ ಸರ್ ಅದು.
ಅಂದ್ರೆ ಯಾವ ಯಾವ ರೀತಿ ಪ್ರೈಸ್ ಈಗ ಅಂಗಡಿ ತಗೊಂಡು ಪಾತ್ರದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಪ್ರೈಸ್?
ಸರ್ ನೀವು ಆನ್ಲೈನ್ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಆನ್ಲೈನ್ ಇದೇ ಪಾತ್ರೆ ನಿಮ್ಗೆ ಎರಡ್ ಸಾವಿರ ಮೂರ್ ಸಾವಿರ ಇದೆ. ನಮ್ಮ ಅಂಗಡಿಗೆ ಬಂದ್ರೆ ಬರೀ ಐನೂರು ಆರ್ನೂರು ಸಾವಿರ ಅಷ್ಟಕ್ಕೆ ಬಂದ್ಬಿಡುತ್ತೆ ನಿಮ್ಗೆ.
ಓಕೆ,
ಸೊ ಅದ್ರ ಮೇಲೆ ಏನು ಜಾಸ್ತಿ ಏನಿಲ್ಲ ಸರ್.
ಅಂದ್ರೆ ಇದೆಲ್ಲ ಬೊಂಬೆಗಳು ಈ ತರದೆಲ್ಲ.
ಸರ್ ಬೊಂಬೆ ಬಂದು ನಿಮ್ಗೆ ಸ್ಟಾರ್ಟಿಂಗ್ ಆರ್ನೂರು ಎಂಟ್ನೂರು ರೂಪಾಯಿಂದ ಹಿಡಿದು ಎರಡ್ ಸಾವಿರ ರೂಪಾಯಿವರೆಗೂ ಬೊಂಬೆ ಕೊಡ್ತೀವಿ ಸರ್ ನಾವು.
ಹ್ಮ್
ಅದು ಸೈಜ್ ಮೇಲೆ ಡಿಫ್ರೆನ್ಸ್ ಆಗುತ್ತೆ ಸರ್ ಅದು.
ಓಕೆ, ಒಳ್ಳೇದಾಗ್ಲಿ ಜನರಿಗೆ ಅನ್ಬಿಟ್ಟು ಮಾಡ್ತಾ ಇದ್ರೆ ಹಂಗಾದ್ರೆ.
ಖಂಡಿತ ಸರ್, ಎಷ್ಟೊಂದ್ ಜನಕ್ಕೆ ಏನೇನೋ ರೋಗ ಬರ್ತಿದೆ, ದೇವ್ರ ದಯೆಯಿಂದ ಅದೆಲ್ಲ ಬರಬಾರ್ದು ಇನ್ನ ಯಾರಿಗೂ. ಸೊ ಅದೊಂದು ನಮ್ದು ಇತ ಇದಿದೆ ಸರ್ ಅಷ್ಟೇ.
ಅಂದ್ರೆ ಜನರಿಗೆ ಏನ್ ಹೇಳ್ತೀರಾ ಇದನ್ನೇ ಯೂಸ್ ಮಾಡ್ಬೇಕು ಅನ್ನೋದಕ್ಕೆ?
ಸರ್ ಜನರಿಗೆ ನಾನು ಒಂದೇ ಒಂದು ರಿಕ್ವೆಸ್ಟ್ ಮಾಡೋದೇನಂದ್ರೆ, ನೀವು ಬಂದು ಈ ನಾನ್ ಸ್ಟಿಕ್ ತವಾ ಅದು ಇದೆಲ್ಲ ಯೂಸ್ ಮಾಡೋ ಸ್ಟಾಪ್ ಮಾಡಿ ದಯವಿಟ್ಟು. ನಮ್ಮ ಮನೇಲಿ ಏನಿದೆ ಕಬ್ಬಿಣದ ತವಾ ಇದೆ, ಅದ್ರಲ್ಲೇ ಯೂಸ್ ಮಾಡಿ. ದೋಸೆ ಚೆನ್ನಾಗ್ ಬರ್ಲಿಲ್ವಾ ಪರವಾಗಿಲ್ಲ ತಿನ್ನಿ, ಏನೂ ಆಗಲ್ಲ. ನಾವು ಚೆನ್ನಾಗ್ ಬರ್ತಾ ಇದೆ ಅಂತ ನಾನ್ ಸ್ಟಿಕ್ ತವಾ ಯೂಸ್ ಮಾಡಿ ಯೂಸ್ ಮಾಡಿ ಬರಬಾರ್ದು ನೋಯೆಲ್ಲ ಬಂದ್ಬಿಡುತ್ತೆ, ಕ್ಯಾನ್ಸರ್ ಅಂತೆ ಏನೇನೋ ಬರ್ತಾ ಇದೆ. ಸೊ ನಾವು ಕ್ಯಾನ್ಸರ್ ನೋಡಿದ್ ಫಸ್ಟ್ ಎಲ್ಲಿ ನೋಡಿದ್ ಅಂದ್ರೆ ನಾವು ಗೀತಾ ಫಿಲಮ್ ಅಲ್ಲಿ ನೋಡಿದ್ ಅಷ್ಟೇ. ಅದ್ ಬಿಟ್ಟು ನಾವು ನೋಡೇ ಇಲ್ಲ. ಅದು ಏನು ಅದು ಅವಾಗ ಗೊತ್ತಾಯ್ತು ಈ ತರ ಒಂದು ರೋಗ ಇದೆ ಅಂತ. ಈಗ ಎಲ್ಲೋದ್ರುನು ಒಂದ್ ಮನೆಗೊಬ್ರು ಕ್ಯಾನ್ಸರ್ ಪೇಷಂಟ್ ಇದ್ದಾರೆ. ಸೊ ನಮ್ಮನೇಲಿ ನಮ್ಮ ಅತ್ತೆ ಕ್ಯಾನ್ಸರ್ ಇಂದ ಸತ್ತಿದಕ್ಕೋಸ್ಕರನೇ ನಾವು ಇದನ್ನ ಮಾಡ್ತಾ ಇದೀವಿ.
ನೀವು ಮನೇಲಿ ಯೂಸ್ ಮಾಡೋದೆಲ್ಲ ಇದೇ ಪಾತ್ರೆ ಹಂಗಾದ್ರೆ?
ಮನೇಲಿ ಇದ್ರೆ ಅರ್ಧ ಅರ್ಧ ಪಾತ್ರೆ ನಾವು ಇದೇ ಯೂಸ್ ಮಾಡ್ತೀವಿ ಸರ್, ಇನ್ನ ಅರ್ಧ ಬಂದು ಏನು ಮಾಡಕ್ಕಾಗಲ್ಲ. ಸೊ ಅದು ಆಬ್ವಿಯಸ್ಲಿ ಅದು ಇದು ಮಾಡ್ತಾ ಇದೀವಿ, ಟ್ರೈ ಮಾಡ್ತಾ ಇದೀವಿ ಅದನ್ನು ಚೇಂಜ್ ಮಾಡಕ್ಕೆ.
ಎಷ್ಟು ವರ್ಷದಿಂದ ಸರ್ ಮಾಡ್ತಿರೋದು ಈ ಬಿಸ್ನೆಸ್?
ಸರ್ ಇದು ನಾನು ಸುಮಾರು ಒಂದ್ ಮೂರ್ನಾಲ್ಕು ವರ್ಷದಿಂದ ನಾನ್ ಮಾಡ್ತಾ ಇದೀನಿ ಸರ್ ಇದು.
ಓಕೆ, ಈಗ ಮೂರ್ ನಾಲ್ಕು ವರ್ಷದ ರೀಸೆಂಟ್.
ನಾಲ್ಕು ವರ್ಷದಿಂದ ನಾನು ರೀಸನ್ ಮಾಡ್ತಾ ಇದೀನಿ ಸರ್ ಇದು.
ನಿಮ್ದು ಅಂದ್ರೆ ಹಳೇದೆಲ್ಲ ಎಷ್ಟು ವರ್ಷ ಆಯ್ತು?
ಸರ್ ಹಳೇದೆಲ್ಲ ಬಿಟ್ಬಿಟ್ಟಿದ್ದಾರೆ ಸರ್, ಅದು ಯಾವಾಗ ಬಿಟ್ರು ಏನ್ ಬಿಟ್ರು ಗೊತ್ತಿಲ್ಲ. ಈಗ ನಾನು ಇದನ್ನ ತಗೊಂಡ್ ರೀಟೇಕ್ ಮಾಡೋದ್ ಬರ್ತಾ ಇದೀನಿ ಸರ್ ನಾನು.
ಇವಾಗ ಸ್ಟಾರ್ಟ್ ಮಾಡಿದ್ವಿ.
ಇವಾಗ ಸ್ಟಾರ್ಟ್ ಮಾಡಿ ಒಂದ್ ಫೋರ್ ಇಯರ್ಸ್ ಆಯ್ತು, ಮಾಡ್ಕೊ ಬರ್ತಾ ಇದೀವಿ ಸರ್.
ಫೋರ್ ಇಯರ್ಸ್ ಇಂದ ರೆಸ್ಪಾನ್ಸ್ ಹೆಂಗಿದೆ?
ಚೆನ್ನಾಗಿದೆ ಸರ್, ರೆಸ್ಪಾನ್ಸ್ ಪರವಾಗಿಲ್ಲ ಸರ್. ಈಗ ಒಂದು ಸಿಕ್ಸ್ ಮಂತ್ಸ್ ಇಂದ ಒಳ್ಳೆ ರೆಸ್ಪಾನ್ಸ್ ಇದೆ. ಯಾಕಂದ್ರೆ ನಿಮ್ ಯೂಟ್ಯೂಬ್ ಅವರು ಅವ್ರು ಇವರು ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದೀರಾ, ಸೊ ಅದರಿಂದ ಚೆನ್ನಾಗಿ ಬರ್ತಾ ಇದೆ ಸರ್.
ಹಳೆ ಕಾಲದ ವೃತ್ತಿ ಇತ್ತು, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೆಂಗ್ ಅನ್ಸುತ್ತೆ ಆ ಕೆಲ್ಸಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್?
ಹಳೆ ಕಾಲದ ಅದೇ ಕಂಟಿನ್ಯೂ ಮಾಡೋಣ ಅಂತ ಬಂದಿದೀವಿ ಸರ್. ಸರ್ ಚೆನ್ನಾಗಿದೆ ಸರ್, ನಮ್ಮ ಮನಸ್ಸು ತೃಪ್ತಿಯಾಗಿದೆ ಸರ್ ಅಷ್ಟೇ. ನಾಲ್ಕು ಜನಕ್ಕೆ ಒಳ್ಳೇದಾಗ್ತಿದೆ, ಅವ್ರ ಆರೋಗ್ಯಕ್ಕೆ ನಮ್ಮಿಂದ ಚೆನ್ನಾಗ್ ಆಗ್ಬೋದು ಅಂತ ಒಂದ್ ನಿರೀಕ್ಷೆ ಅಷ್ಟೇ ಸರ್.
ಹ್ಮ್ ಓಕೆ, ಈಗ ನಡ್ಕೊಂಡು ಹೋಗ್ತಿದೆ, ಏನ್ ತೊಂದರೆ ಇಲ್ಲ.
ಚೆನ್ನಾಗಿದೆ, ಪರವಾಗಿಲ್ಲ, ದೇವ್ರ ದಯೆಯಿಂದ ಚೆನ್ನಾಗಿ ನಡೀತಾ ಇದೆ ಸರ್.
ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಾ ನಿಮ್ಮ ಅಂಗಡಿ ಬಗ್ಗೆ?
ಸರ್ ಅದೇ ಬನ್ನಿ, ನಮ್ಮ ಅಂಗಡಿ ಇಲ್ಲ ಚಾಮರಾಜಪೇಟೆಯಲ್ಲಿ ಇರೋದು, ವಿಶಾಲ್ ಮಠ ಆಪೋಸಿಟ್ ಅಲ್ಲಿ. ಬಂದು ನೋಡಿ ನೋಡಿ ಏನ್ ಬೇಕೋ ತಗೊಂಡೋಗಿ ಸಂತೋಷವಾಗಿ ಯೂಸ್ ಮಾಡಿ ಸರ್, ಅಷ್ಟೇ ಹೇಳೋದು ನಾವು.
Thank you.
Thank you sir, ನಮಸ್ಕಾರ.